Agni, forever on fire.
Dilip Kumar ಅವರು, ನಾನು ಕ್ವಿಕ್ಕಾಗಿ ನಿಮ್ಮನ್ನು ಕೇಳ್ತಾ ಹೋಗ್ತೀನಿ. ನಾನು ಇದೀಗ ಮುಖ್ಯಮಂತ್ರಿಗಳ ಮುಂದಿನ ಆಪ್ಷನ್ಸ್ ಅಂತ ಆಯ್ತಪ್ಪ, ಈಗ ಹೈಕೋರ್ಟಲ್ಲಿ ಬಂತು, ತೀರ್ಪು ಬಂದ್ಬಿಡ್ತೀವಿ ಇವಾಗ ಪ್ರಾಸಿಕ್ಯೂಷನ್ ಆಗಲಿ ಅಂತ. ಪ್ರಾಸಿಕ್ಯೂಷನ್ ಆಗಲಿ ಎನ್ನುವುದು ಮುಡಾದಲ್ಲಿ ಮುಖ್ಯಮಂತ್ರಿಗಳು ತಪ್ಪು ಮಾಡೇ ಬಿಟ್ಟಿದ್ದಾರೆ, ಅವ್ರಿಗೆ ಪನಿಷ್ಮೆಂಟ್ ಕೊಟ್ಬಿಡಿ ಅಂತ ಹೇಳಿರೋದಲ್ಲ.
ಖಂಡಿತವಾಗ್ಲು ಅಷ್ಟೇ ಅಷ್ಟೇ.
ವಿಚಾರಣೆ ಮಾಡ್ರಪ್ಪ ಅವ್ರನ್ನ, ಅದೇನು ಹೌದೋ ಅಲ್ವೋ ಅಂತ.
ಹೌದು
ಅದರಲ್ಲಿ ಎರಡು ಎರಡು ಸೆಕ್ಷನ್ಸ್ ಇರುತ್ತೆ ಅಲ್ಲಿ. ಸೆವೆಂಟೀನ್ ಎ ಇದರ ಅಡಿಯಲ್ಲಿ ನಮಗೆ ಅವ್ರನ್ನ ಪ್ರಾಸಿಕ್ಯೂಷನ್ ಮಾಡಿ ಅಂತ ಕೊಟ್ಟಿರ್ತಕ್ಕಂಥದ್ದು.
ಹೌದು.
ಬಿ ಎನ್ ಎನ್ ಎಸ್ ಅದರ ಒಂದು ಅಡಿಯಲ್ಲ ಅಂತ ಗೊತ್ತಾಗಿದೆ ನಮಗೆ. ಸೊ siddaramaiah ಅವರ ಮುಂದೆ ಇರ್ತಕ್ಕಂಥ ಆಪ್ಷನ್ ಏನೀಗ ಅಂತ?
ಇವಾಗ ನೋಡಿ, ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಏನು ತನಿಖೆಗೆ ಅಥವಾ ದೂರು ಕೊಡಲಿಕ್ಕೆ ಸ್ಯಾಂಕ್ಷನ್ ಬೇಕಾಗಿತ್ತು, mandatory section seventeen A of the P C ಆ್ಯಕ್ಟಲ್ಲಿ ಅದು ಇವಾಗ ಕೊಟ್ಟಿದ್ದಾರೆ.
ಹೌದು, ಓಕೆ, ಓಕೆ,
Point number one. ಆ ಕೊಟ್ಟಂಥ ಆದೇಶವನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಎತ್ತಿ ಹಿಡಿದಿದೆ.
ಹ್ಞೂ
ಆದೇಶದಲ್ಲಿ ಏನು ಲೋಪದೋಷ ಇಲ್ಲ, ಮಾಡಿರ್ತಕ್ಕಂಥ ಆದೇಶ ಸರಿ ಇದೆ ಅಂತ ಬಿಟ್ಟು ಮುಂದಿನ ಮುಖ್ಯಮಂತ್ರಿ ನಡೆ ನಮ್ಮ ಸಿಂಗಲ್ ಬೆಂಚ್ ಆರ್ಡರ್ನ ಡಬಲ್ ಬೆಂಚಲ್ಲಿ ಅದನ್ನು ಚಾಲೆಂಜ್ ಮಾಡ್ಬೋದು.
ಹ್ಞೂ ಓಕೆ,
ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಡಿವಿಷನ್ ಬೆಂಚ್ ಮುಂದೆ ಮ್ಯಾಟ್ರು ಸಿ ಜೆ ಮುಂದೆ ಬರ್ಬೋದು.
ಹ್ಞೂ Okay
So any division bench matter ಅವ್ರ ಮುಂದೆ ಮ್ಯಾಟ್ರನ್ನ ವಿಭಾಗೀಯ ಪೀಠದಲ್ಲಿ ಅವರು ಅದನ್ನು ಚಾಲೆಂಜ್ ಮಾಡ್ಬೋದು.
okay, ವಿಭಾಗೀಯ ಪೀಠಗಳು. ಹ್ಞೂ
ಒಂದು ಆಪ್ಷನ್ನು. ನೇರವಾಗಿ ಸುಪ್ರೀಂ ಕೋರ್ಟನ್ನು ಕೂಡ ಅಪ್ರೋಚ್ ಮಾಡ್ಬೋದು.
ಓಕೆ, ಹ್ಞೂ
ಎರಡು ಆಪ್ಷನ್ ಇದೆ. ಅಂದರೆ ಈ ಆದೇಶದ ವಿರುದ್ಧ ಸ್ಯಾಂಕ್ಷನ್ ಕೊಟ್ಟಿರ್ತಕ್ಕಂಥ ಆದೇಶ ತಪ್ಪು, ಅದನ್ನ ಸ್ಟೇ ಮಾಡಿ ಅಂತ ಹೇಳ್ಬಿಟ್ಟು, ಹಾಗೆ ಕೆಳಗಡೆ ಏನೂ ಆಕ್ಷನ್ ತಗೋಬಾರ್ದು. ಅಂದರೆ ಏನು ಅಧೀನ ನ್ಯಾಯಾಲಯ ಇದೆ, ಇವಾಗ ಎಲ್ಲಿ ಕೇಸ್ ಪೆಂಡಿಂಗ್ ಇದೆ, ಅಂದರೆ ಕಂಪ್ಲೇಂಟ್ ಎಲ್ಲಿ ಪೆಂಡಿಂಗ್ ಇದೆ, ಅವ್ರು ಯಾವುದೇ ರೀತಿ ಆರ್ಡರ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು I A ಕೂಡ ಹಾಕ್ಬೋದು ಅವರು, ಒಂದು ಸ್ಟೇ ಮಾಡೋ ರೀತಿ.
ಓಕೆ. ಈಗ Abraham ಅವ್ರು ಹೇಳ್ತಾರೆ, ನಾನು ಕೇವಿಯೇಟ್ ಹಾಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ, ನಾನು ಇವಾಗ ಸುಪ್ರೀಂ ಕೋರ್ಟ್ ಹೋಗ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಕೇವಿಯೇಟ್ ಏನಿಲ್ಲ, ಕೇವಿಯೇಟ್ ಏನು ಮಾಡುತ್ತೆ ಇವರು?
ಅಂದರೆ ಕೇವಿಯಟ್ ಅಂತಂದರೆ ಇವಾಗ ನನ್ನ ಪರವಾಗಿ ಆದೇಶ ಆಗಿದೆ, ಯಾವುದೇ ಸಂದರ್ಭದಲ್ಲಿ siddaramaiah ಈ ಆರ್ಡರ್ನ ಚಾಲೆಂಜ್ ಮಾಡ್ಬೋದು, ಅಪೀಲ್ ಮಾಡ್ಬೋದು.
ಓಕೆ,
ಅಪೀಲ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ವಿಚಾರಣೆ ನಡೆಯದೆ, ನನ್ನನ್ನು ಕೇಳದೆ ನೀವು ಯಾವುದೇ ರೀತಿ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು ಅಂತ ಹೇಳ್ಬಿಟ್ಟು ಹಾಕೋದೆ ಕೇವಿಯಟ್.
ಹ್ಞೂ ಹ್ಞೂ ಸುಪ್ರೀಂ ಕೋರ್ಟ್ಗೆ ಹೇಳ್ಬೋದು, ನನ್ನ ನನ್ನ ಗಮನಕ್ಕೆ ತರದೆ ತಾವು ಯಾವ್ದು ನಿರ್ಧಾರಕ್ಕೆ ಬರಬೇಡಿ ಸ್ವಾಮಿ, ನನ್ನನ್ನು ಕೇಳಿ ಒಂದು ಮಾತು ಅಂತ,
ಸುಪ್ರೀಂ. ಹೌದು ಹೌದೌದು ಹೌದು. ಈವನ್ ಡಿವಿಷನ್ ಬೆಂಚ್ ಹೈಕೋರ್ಟಿಗೂ ಆಗ್ಬೋದು, ಸುಪ್ರೀಂ ಕೋರ್ಟಿಗೂ ಆಗ್ಬೋದು.
ನನ್ನೊಂದು ಮಾತು ಕೇಳಿ ಅಂತ. ಹ್ಞೂ
ಹೌದು, ನೀವು ಯಾವುದೇ ಆದೇಶವನ್ನು ನೀವು ಮಾಡೋದಕ್ಕೂ ಮೊದಲು ನನಗೆ ನೋಟಿಸ್ ಕೊಟ್ಟು ನನ್ನ ವಾದವನ್ನು ಕೇಳಿ ನಂತರ ಆದೇಶ ಮಾಡಿ ಅಂತ.
ಹ್ಞೂ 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 ಓಕೆ,
ಸ್ಟೇ ಮಾಡಬೇಡಿ ಅಂತ ಅರ್ಥ ಅಲ್ಲ.
ಹ್ಞೂ
ನೀವು ಯಾವುದೇ ಆದೇಶ ಮಾಡೋದಕ್ಕೂ ಮೊದಲು ನನಗೊಂದು ನೋಟಿಸ್ ಕೊಡಿ, ನನ್ನ ಗಮನಕ್ಕೆ ತನ್ನಿ, ನನ್ನ ಗಮನಕ್ಕೆ ತನ್ನಿ ಅಂತ.
ನನ್ನ ಮಾತುಗಳು ಕೇಳಿ ಒಂದ್ಸಲ ಅಂತ. ಹ್ಞೂ
ಇವಾಗ ಕೇವೇಟ್ ಹಾಕಿದ್ರೆ ಅಂದ ಮಾತ್ರಕ್ಕೆ ನಾವು ನೋಟಿಸ್ ಸರ್ವ್ ಮಾಡ್ತೀವಿ, ಅವ್ರು ಬಂದು ಅದನ್ನು ಅಬ್ಜೆಕ್ಟ್ ಮಾಡಬೇಕು ಅಂತ ಇಲ್ಲ, ಮಾಡಬಾರ್ದು ಅಂತ ಇಲ್ಲ.
ಓಕೆ ಓಕೆ,
ನಾನು ಗಮನಕ್ಕೆ ತರ್ತಾ ಇದ್ದೀನಿ, ತರಬೇಕು, ತಂದಿದ್ದೀವಿ.
ಓಕೆ
ನೆಕ್ಸ್ಟ್ ಕೋರ್ಟ್ ವಿವೇಚನೆ ಬಿಟ್ಟಿದ್ದು. ಅಂದರೆ ಆದೇಶವನ್ನು ಇವಾಗ ನಾನು ಸ್ಟೇ ಮಾಡಬೇಕಾ ಅಥವಾ ಬೇಡವಾ ಅಂತ ಹೇಳ್ಬಿಟ್ಟು.
ಓಕೆ ಈಗ ನಾಳೆ ಈಗ ಇರತಕ್ಕಂಥ ಇನ್ನೊಂದಿನ ಪ್ರಶ್ನೆ ಅಂತ ಹೇಳಿದ್ರೆ, ಅಧೀನ ನ್ಯಾಯಾಲಯಗಳು ನಾಳೆಯೇ ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ತೀರ್ಪನ್ನು ಪ್ರಕಟಿಸುವುದಕ್ಕೆ ಸ್ವತಂತ್ರವಿರ್ತವೆ ಅಂತ ನಾವು ಕೇಳ್ಪಡ್ತಾ ಇದ್ದೀವಲ್ಲ. ಈಗ ಜನಪ್ರತಿನಿಧಿಗಳ ಕೋರ್ಟು ನಾಳೆನೇ ಎಫ್ ಐ ಆರ್ ದಾಖಲೆ ಮಾಡ್ಕೊಂಡು ವಿಚಾರಣೆ ಮಾಡ್ರಪ್ಪ ಅಂತ ಹೇಳಬಹುದಾ ಈಗ?
ನೋಡಿ, ಇವಾಗ ಈ ಮಾನ್ಯ ಉಚ್ಚ ನ್ಯಾಯಾಲಯ ಏನು ಹೇಳಿತ್ತು, ನನ್ನ ಅಂದರೆ ನನ್ನ ಮುಂದೆ ಈ ಪ್ರಕರಣ ಪೆಂಡಿಂಗ್ ಇರ್ಬೇಕಾದ್ರೆ ನೀನು ಯಾವುದೇ ರೀತಿ ವ್ಯತಿರಿಕ್ತವಾಗಿ ಆದೇಶವನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಧೀನ ನ್ಯಾಯಾಲಯಕ್ಕೆ ಆದೇಶವನ್ನು ಮಾಡಿತ್ತು.
ಓಕೆ
ಸೊ ಹಾಗಾಗಿ ಯಾವುದೇ ರೀತಿ ಆರ್ಡರ್ ಮಾಡಿದ್ರೆ ಅಪ್ಲಿಕೆ ಇನ್ನೂ ಕಂಪ್ಲೇಂಟ್ ಪೆಂಡಿಂಗ್ ಇದೆ, ಇನ್ನು ಮ್ಯಾಟರ್ ರೆಫರ್ ಆಗಿಲ್ಲ.
ಓಕೆ
ಸೊ ಈ ಏನು ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಹೇಳಿದೆ ಅಂದರೆ ಆದೇಶವನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು, ಅದರ ಅರ್ಥ ನೀನು ರೆಫರ್ ಮಾಡು ಅಂತಲ್ಲ, ನಿನ್ನ ಕಂಪ್ಲೇಂಟ್ನ ಅಂಗೀಕಾರ ಮಾಡು ಅಂತಲ್ಲ, ಕಂಪ್ಲೇಂಟ್ನ ರಿಜೆಕ್ಟ್ ಕೂಡ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ ಅದಕ್ಕೆ ಅದಕ್ಕೆ ಆ ಒಂದು ಹಕ್ಕು ಅದಕ್ಕಿರುತ್ತೆ.
ಅದು ಅಧೀನ ನ್ಯಾಯಾಲಯದ ವಿವೇಚನಾ ಅಧಿಕಾರ.
ಹಾಂ, ಓಕೆ
ಸೊ ನೀನು ಮುಂದುವರಿಯಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದೆ, ಏನಾದರೂ ಮಾಡು, ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ ಏನಾದರೂ ಮಾಡಪ್ಪ, ನಿನ್ನ ಇಷ್ಟ ಅದು. ಓಕೆ
ನೀನು ಇದೇ ರೀತಿ ಆದೇಶ ಮಾಡು ಅಂತ ಹೇಳ್ಬಿಟ್ಟು ಎಲ್ಲೂ ಹೇಳಿಲ್ಲ.
ಓಕೆ ಅಲ್ಲ, ಏನೇ ಆದೇಶ ಮಾಡಬೇಕಾದ್ರೂ ಕೂಡ ಒಂದು ಒಂದು ತನಿಖೆ ನಡಿಬೇಕಾಗತ್ತೆ, ಎಫ್ ಐ ಆರ್ ಮಾಡಬೇಕಾಗತ್ತೆ.
ಸೊ ಹಾಗಾಗಿ ಹೌದು ಹೌದು ಇಲ್ಲ ಇವಾಗ ಇಲ್ಲ ಇಲ್ಲ ಇವಾಗ ಏನಾಗುತ್ತೆ, ರಾಜ್ಯಪಾಲರ ಮುಂದೆ ಈ ರೀತಿ ಒಂದು ಆಪಾದನೆ ಇದೆ, ನಾನು ಅದನ್ನು ತನಿಖೆಗೆ ಒಳಪಡಿಸ್ಬೇಕು, ನನಗೆ ಅನುಮತಿ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಕೇಳಿರ್ತಕ್ಕಂಥ ಅವರು ಅನುಮತಿ ಕೊಟ್ಟಿದ್ದಾರೆ.
ಎಫ್ ಐ ಆರ್ ಮಾಡ್ರಪ್ಪ, ಅದೇನು ವಿಚಾರಣೆ ಮುಂದುವರಿಸಿ ಅಂತ ಹೇಳಬಹುದಾ? ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಆಯ್ತಾ, ಆ ಅನುಮತಿಯನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಇವಾಗ ಎತ್ತಿ ಹಿಡಿದಿದೆ.
ಓಕೆ
ನೆಕ್ಸ್ಟು ದೂರಲ್ಲಿರ್ತಕ್ಕಂತಹ ಅಂಶಗಳನ್ನು ಗಮನಿಸಿ ಮಾಡಿರ್ತಕ್ಕಂತಹ ಅಪವಾದಗಳು ಏನೇನಿದೆ ಎಲ್ಲ ಅಟ್ರಾಕ್ಟ್ ಆಗುತ್ತಾ, ಮತ್ತೆ ಆ ಸೆಕ್ಷನ್ಗಳು ಒಂದು ಅದಕ್ಕೆ ಪೂರಕವಾದ ದಾಖಲಾತಿಗಳು ಇದೆಯಾ ಅಂತ ಹೇಳ್ಬಿಟ್ಟು ಮಾನ್ಯ ನ್ಯಾಯಾಲಯ ಗಮನಿಸ್ಬೇಕು. ಇವಾಗ ಅದನ್ನು ಗಮನಿಸಿ whether this is a fit case to refer the matter for investigation for Lokayukta
ಹ್ಞೂ ಈಗ ನಾಳೆ ನಾಳೆ ಅಧೀನ ನ್ಯಾಯಾಲಯದ ಮುಂದೆ ಇರೋದು ಇದನ್ನು ಲೋಕಾಯುಕ್ತಕ್ಕೋ ಅಥವಾ ಯಾವುದೇ ಒಂದು ಸಂಸ್ಥೆಗೋ ನಾನು ತನಿಖೆ ಮಾಡಿ ಅಂತ ಹೇಳಬೇಕಾ ಬೇಡವಾ?
ಬೇಡವಾ ಅಂತ ಹೇಳ್ಬಿಟ್ಟು ಅಷ್ಟೇ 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 ಇರೋದು.
ಇದೊಂದೇ ಸಾಲ ನಾಳೆ ಇರೋದು, ಒಂದೇ ಸಾಲು. ಹ್ಞೂ ಯಾಕೆಂದ್ರೆ ಇನ್ನೂ ಏನು ವಾದ ಪ್ರತಿವಾದಗಳಾಗಿ ತನಿಖೆ ನಡೆದು ವಿಚಾರಣೆ ಬಂದು ತಪ್ಪು ಮಾಡಿದಾರಾ ಇಲ್ವಾ ಅದೇನು ಅಲ್ಲ ಇಲ್ಲಿರೋದು.
ಇವಾಗ ಅದರಲ್ಲಿ ಇಲ್ಲ ಇಲ್ಲ ಇವಾಗ ದೂರು ಕೊಟ್ಟಿದ್ದಾರೆ, ದೂರು ಕೊಟ್ಟಲ್ಲಿ ಪ್ರೇಯರಲ್ಲಿ ಈ ಮ್ಯಾಟರ್ನ ರೆಫರ್ ಮಾಡಿ ಅಂತ ಕೇಳ್ತಿದ್ದಾರೆ.
ಓಕೆ
ಈ ನನ್ನ ದೂರು ತನಿಖೆಗೆ ಅವಶ್ಯಕತೆ ಇದೆ, ಹಾಗಾಗಿ ನನ್ನ ದೂರನ್ನು ನೀವು ದಯವಿಟ್ಟು ಮಾನ್ಯ ಲೋಕಾಯುಕ್ತ ಅವರಿಗೆ ಇದನ್ನು ರೆಫರ್ ಮಾಡಿ ಅಂತ ಹೇಳ್ಬಿಟ್ಟು ಏನು ದೂರು ಹಾಕಿದ್ದಾರೆ, ಆ ದೂರು ಕೊಡಲೇಬೇಕು ಅಥವಾ ಆರ್ಡರ್ ಮಾಡಲೇಬೇಕಿಲ್ಲ, ಕಂಪ್ಲೇಂಟ್ ಕೂಡ ಡಿಸ್ಮಿಸ್ ಮಾಡ್ಬೋದು.
ಓಕೆ
ಇವನ್ ಮಾನ್ಯ ನ್ಯಾಯಾಲಯ ಹೇಳ್ಬೋದು, ನಾನು ರೆಫರ್ ಮಾಡಲ್ಲ ಇನ್ವೆಸ್ಟಿಗೇಷನ್ಗೆ, ನೀನು ಪ್ರಮಾಣೀಕೃತ ಹೇಳಿಕೆಯನ್ನು ನೀಡು ಕೋರ್ಟ್ ಮುಂದೆ, ಇನ್ ಕೇಸ್ ಏನಾದ್ರು ದಾಖಲಾತಿ ಇದ್ರೆ ನಾನೇ ಸುಮೋಟೋ ಕಾಗ್ನಿಸೆನ್ಸ್ ತಗೋತೀನಿ ಆರೋಪಿತನ ಮೇಲೆ, ಮತ್ತೆ ಇದಕ್ಕೆ ಲೋಕಾಯುಕ್ತ ತನಿಖೆಯ ಅವಶ್ಯಕತೆ ಇಲ್ಲ ಅಂತ ಕಂಡು ಬಂದಲ್ಲಿ ಅದನ್ನು ಕೂಡ ಮಾಡ್ಬೋದು.
ಹ್ಞೂ ಓಕೆ ಓಕೆ
ಸೊ ಗವರ್ನರ್ ಆದೇಶ ಏನಿದೆ, ಸ್ಯಾಂಕ್ಷನ್ ಕೊಟ್ಟಿದ್ದೀನಿ, ನೀವು ಕೇಳಿದಿರಿ, ದೂರಿದೆ, ಅಲಿಗೇಷನ್ ಇದೆ, ನಾನು ಕೊಟ್ಟಿದ್ದೀನಿ.
ಹ್ಞೂ
ಮಾನ್ಯ ಉಚ್ಚ ನ್ಯಾಯಾಲಯ ಏನು ಹೇಳ್ತು, ಈ ಆದೇಶ ಸರಿ ಇದೆ, ಅದರಲ್ಲಿ ನಾನು ಇಂಟರ್ಫಿಯರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತು. ಮೂರನೇದು, ಇವಾಗ ದೂರು ಕೊಟ್ಟಿದ್ದಾರೆ, ಆದೇಶಕ್ಕೆ ಪೆಂಡಿಂಗ್ ಇದೆ, ಆ ದೂರು ರೆಫರ್ಗೆ ಅರ್ಹ ಇದೆಯೋ ಇಲ್ವಾ ಅಂತ ಹೇಳ್ಬಿಟ್ಟು ಇನ್ನೂ ನಿರ್ಧಾರ ಕೈಗೊಳ್ಳಬೇಕು.
ಓಕೆ
ಬರೀ ನಮ್ಮ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಡಿಸ್ಮಿಸ್ ಆಯಿತು ಅಂದ ಮಾತ್ರಕ್ಕೆ siddaramaiah ಅವ್ರದ್ದು ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅರ್ಥ ಅಲ್ಲ.
ಹ್ಞೂ ಕರೆಕ್ಟ್.